ಅಧ್ಯಕ್ಷ ವಹಿಸಿಕೊಂಡಂತ ಊರಿನ ಹಿರಿಯರಾದ ಸಿದ್ದಣ್ಣ ಕತ್ತಿಯವರಿಗೆ ಸ್ವಾಗತ ಕೋರುತ್ತೇನೆ. ಹಾಗೂ ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರಾದಂಥ ಸಂಗಮೇಶ್ವರ ಅವರಿಗೆ ಸ್ವಾಗತ ಕೋರುತ್ತೇನೆ. ಹಾಗೂ ಅವರ ಸಹಾಯಕರಾದಂಥ ಸಿದ್ದು ಅವರಿಗೆ ಸ್ವಾಗತ ಕೋರುತ್ತೇನೆ. ಹಾಗೂ ನಮ್ಮ ಊರಿನ ಹಿರಿಯರು, ಗಣ್ಯ ನಾಗರಿಕರಿಗೂ ಮತ್ತು ನಮ್ಮ ಗ್ರಾಮದ ಸಿಬ್ಬಂದಿಯವರಿಗೆ ಸ್ವಾಗತ ಕೋರುತ್ತೇನೆ. ಈಗ ಮುಂದಿನ ಕಾರ್ಯಕ್ರಮ ಮಾನ್ಯ ತಾಲೂಕು ವ್ಯವಸ್ಥಾಪಕರಾದ ಸಂಗಮೇಶ್ವರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಕೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ತಾಲೂಕು ಪಂಚಾಯತ್ ಆಲಮೇಲ ಹಾಗೂ ಜಿಲ್ಲಾ ಪಂಚಾಯತ್ ವಿಜಯಪುರದಲ್ಲಿ ಪ್ರತಿ ವರ್ಷ ಗ್ರಾಮ ಪಂಚಾಯತಿಯಲ್ಲಿ ಕೈಗೊಳ್ಳತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆ ಸೊ ಯಾವೆಲ್ಲ ಕಾಮಗಾರಿ ಆಗ್ತಾ ಇದೆ, ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗೆ ಏನು ಖರ್ಚಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಸಾಮಾಜಿಕ ಪರಿಶೋಧನಾ ತಂಡ ಪ್ರಕ್ರಿಯೆ ಒಳಪಡ್ತಾ ಇದೆ. ಈಗಾಗಲೇ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ 2023-24ನೇ ಸಾಲಿನಲ್ಲಿ ಸೊ ಏನೆಲ್ಲ ಖರ್ಚಾಗಿದೆ, ಯಾವೆಲ್ಲ ಕಾಮ ಅನುಷ್ಠಾನಗೊಂಡಿದೆ ಅಂತಕ್ಕಂಥ ಮಾಹಿತಿಯನ್ನ ಈಗಾಗಲೇ 6 ತಿಂಗಳ ಕಾಲಾವಧಿಯಲ್ಲಿ ನಮ್ಮ ತಂಡ ಈ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದೆ. ಇವತ್ತು ಆ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಾಡಬೇಕಾಗಿದೆ. ಈಗಾಗಲೇ ಅದು ಅವಧಿ ಮುಗಿದೋಗಿದೆ. ಏನೋ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅನಾರೋಗ್ಯದಿಂದ ಈಗಾಗಲೇ ಮುಂದಾಗಿತ್ತು. ಹಾಗಾಗಿ ಇವತ್ತು ಆ ಗ್ರಾಮ ಸಭೆ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಸೊ ಇಂದಿನ ಈ ಗ್ರಾಮ ಸಭೆಯ ಅಧ್ಯಕ್ಷತೆ ಸ್ಥಾನವನ್ನ ನಮ್ಮ ಯಾರು ಸಹಾಯಕ ನಿರ್ದೇಶಕರು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧ್ಯಕ್ಷ ಬರಬೇಕಾಗಿತ್ತು. ಅವರು ಬೇರೆ ಕಾರ್ಯದ ನಿಮಿತ್ತವಾಗಿ ಅವರು ಏನೋ ಈ ಗ್ರಾಮ ಸಭೆ ಬರೋಕ್ಕಾಗಿಲ್ಲ. ಸೊ ಹಾಗಾಗಿ ಅವ್ರ ಪರವಾಗಿನೇ ಸೊ ನಿಮ್ಮ ಒಳಗಡೆ ಸೊ ಊರಿನ ಹಿರಿಯರಾಗಿರ್ತಕ್ಕಂಥ ಇವತ್ತು ಸಿದ್ದಣ್ಣ ಅವ್ರನ್ನ ಈ ಗ್ರಾಮ ಪಂಚಾಯತಿಯ ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆ ಅಧ್ಯಕ್ಷರನ್ನಾಗಿ ನಿಮ್ಮೆಲ್ಲರ ಸಹಮತದೊಂದಿಗೆ ಅವರನ್ನ ಅಧ್ಯಕ್ಷರನ್ನ ಅಲಂಕರಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸೊ ಏನು ಉದ್ದೇಶ ಏನು, ಯಾಕೆ ಈ ಸಾಮಾಜಿಕ ಪರಿಶೋಧನಾ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ, ನಿಮ್ಮ ಗ್ರಾಮ ಪಂಚಾಯತಿ ಏನ್ ಕೆಲಸ ಆಗ್ತಾ ಇವೆ, ಸೊ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿ ಏನು ಹಣ ಖರ್ಚಾಗ್ತಾ ಇದೆ, ಅದು ಸಾರ್ವಜನಿಕರಿಗೆ ಉಪಯುಕ್ತ ಆಗ್ತಾ ಇದೆನಾ, ಅಥವಾ ಸೊ ಎಷ್ಟೋ ಫಲಾನುಭವಿಗಳಿಗೆ ಈ ನರೇಗಾದಲ್ಲಿ ಸಾಕಷ್ಟು ಯೋಜನೆಗಳಿವೆ. ಉದಾಹರಣೆಗೆ ಸಣ್ಣ ರೈತರಿಗೆ ಬದು ನಿರ್ಮಾಣ ಇದೆ, ಕೃಷಿ ಹೊಂಡ ಇದೆ ಅಲ್ವಾ, ಆಮೇಲೆ ದನ ಶೆಡ್ ಇದೆ, ಸೊ ಕೋಳಿ ಶೆಡ್ ಇದೆ, ಕುರಿ ಶೆಡ್ ಇದೆ. ಸೊ ಬೇರೆ ಬೇರೆ ಏನು ನಮ್ಮ ಕೃಷಿ ಇಲಾಖೆಯಿಂದ ಕೂಡ ಅವಕಾಶ ಇದೆ, ರೇಷ್ಮೆ ಇಲಾಖೆಯಿಂದ ಇದೆ, ತೋಟಗಾರಿಕೆ ಇಲಾಖೆಯಿಂದ ಇದೆ, ಸೊ ಜಲಾನಯನ ಇಲಾಖೆಯಿಂದ ಇದೆ. ಸೊ ಈ ಎಲ್ಲಾ ಇಲಾಖೆಗಳಿಂದ ಕೂಡ ಈ ಫಲಾನುಭವಿಗಳಿಗೆ ಸಾಕಷ್ಟು ಉದ್ಯೋಗದ ಅವಕಾಶಗಳಿವೆ, ಅದು ಮಾಡ್ಕೋಬೇಕಾಗಿದೆ ಅಂತ. ಜೊತೆಗೆ ನಿಮ್ಮ ಊರಲ್ಲಿ ಸಾಕಷ್ಟು ಜನ ಕೆಲಸಕ್ಕೆ ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ ಅಲ್ವಾ, ಈ ಕೆಲಸ ಇಲ್ಲ ಅಂತೇಳಿ.
ಸೊ ಆ ಗ್ರಾಮ ಪಂಚಾಯತಿಯ ಮೂಲ ಉದ್ದೇಶ ಏನು ಅಂತಂದ್ರೆ, ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಫಲಾನುಭವಿಗಳಿಗೆ ಸೊ ಇಲ್ಲೇ ಉದ್ಯೋಗ ಕೊಡಬೇಕು ಅಂತಕ್ಕಂಥದ್ದು. ನರೇಗಾ ಯೋಜನೆ ಮೂಲ ಉದ್ದೇಶ ಅದೇ, ಕೆಲಸ, ಕೂಲಿ ಕೆಲಸ ಕೊಡಬೇಕು ಅಂತಕ್ಕಂಥದ್ದು. ಸೊ ಇನ್ನೊಂದು ಸರ್ಕಾರದ ಏನೋ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ಸೊ ನಾವು ಕೂಡ ಏನೋ ಎಲ್ಲ ರೈತರಿದ್ದೀವಿ ಅಲ್ವಾ? ನೀವು ನಿಮ್ಮ ಜಮೀನಲ್ಲಿ ಕೆಲಸ ಮಾಡ್ತೀರಿ. ಸೊ ಏನೋ ಗಂಡು ಮಕ್ಕಳಿಗೆ ಒಂದು ಪಗಾರ ಇದೆ, ಹೆಣ್ಮಕ್ಳಿಗೆ ಒಂದು ಪಗಾರ ಇದೆ, ಕರೆಕ್ಟ್ ರೀ? ಸೊ ಅವರು ನಿಮ್ ಜೊತೆನೆ ಕೆಲಸ ಮಾಡ್ತಾರೆ. ಸೊ ಬೆಳಗ್ಗಿಂದ ಸಾಯಂಕಾಲ ಕೆಲಸ ಮಾಡ್ತಾರೆ. ಸೊ ಗಂಡು ಮಕ್ಳಿಗೆ ಒಂದು 500 ರೂಪಾಯಿ ಇದೆ, ಸೊ ಅವ್ರಿಗೆ 300 ರೂಪಾಯಿ ಇದೆ, ಕರೆಕ್ಟಾ? ಬಟ್ ನೀವು ಒಡ್ಡ ಹಾಕ್ತೀರಿ, ಅವರು ಒಡ್ಡ ಹಾಕ್ತಾರೆ, ಆದ್ರೆ ವೇತನದಲ್ಲಿ ತಾರತಮ್ಯ ಇದೆ, ಕರೆಕ್ಟಾ? ಆದ್ರೆ ನಮ್ಮ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸೊ ಇಲ್ಲಿ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಅಂತಕ್ಕಂಥ ಯಾವುದೇ ತಾರತಮ್ಯ ಇಲ್ಲ. ಸಮಾನ ಕೆಲಸ, ಸಮಾನ ವೇತನ ಅಂತಕ್ಕಂಥದ್ದು. ಏನ್ ಕೆಲಸ ಮಾಡ್ತೀರಿ, ಸೊ ಗಂಡ್ಮಕ್ಳಿಗೆ ಅಷ್ಟೇ ವೇತನ ಕೊಡ್ತೀವಿ, ಸೊ ಹೆಣ್ಮಕ್ಳಿಗೆ ಅಷ್ಟೇ ವೇತನ ಕೊಡ್ತೀವಿ ಅಂತಕ್ಕಂಥದ್ದು. ಸೊ ಅದರ ಸದುಪಯೋಗ ಯಾರು ಪಡಿಸ್ಕೋಬೇಕಾಗಿದೆ? ಸೊ ಫಲಾನುಭವಿ ನೀವು ಅದರ ಯೋಜನೆಯನ್ನ ಸದುಪಯೋಗ ಪಡಿಸ್ಕೋಬೇಕಾಗಿದೆ ಅಂತ ಅಲ್ವಾ? ಸೊ ಯಾಕೆ ನಿಮ್ಮ ಪಂಚಾಯತಿಯಲ್ಲಿ ಸಾಕಷ್ಟು ಸುಮಾರು ಇಲ್ಲಿ 162 ಕಾಮಗಾರಿ ಆಗಿದಾವೆ ನಿಮ್ಮೂರಲ್ಲಿ, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೇ. ಸೊ ಅವ್ರ ಕೆಲಸ ಕಾರ್ಯ ಕೇಳಿ ಇಲ್ಲ ಅಂತಕ್ಕಂಥದ್ದು ಅಲ್ವಾ? ಇಲ್ಲಿ ಕೆಲವೊಂದು ಸಂದರ್ಭ ಏನೋ ಕೆಲಸಕ್ಕೆ ಬೇರೆ ಕಡೆ ಹೋಗ್ತಿದ್ರೆ, ಉಳಿದಂತ ಸಂದರ್ಭದಲ್ಲಿ ಕೂಡ ಅಂತ ಅವಕಾಶಗಳಿದೆ. ಆ ಅವಕಾಶಗಳನ್ನ ನಾವೇನ್ ಮಾಡಬೇಕಾಗಿದೆ, ತಾವುಗಳು ಸದುಪಯೋಗ ಪಡಿಸ್ಕೋಬೇಕಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಾವು ತಿಳ್ಕೋಬೇಕಾಗಿದೆ ಅಂತಕ್ಕಂಥದ್ದು. ಸೊ ಈಗ 2023-24ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಯಾವೆಲ್ಲ ಕಾಮಗಾರಿ ಅನುಷ್ಠಾನಗೊಂಡಿವೆ, ಅದಕ್ಕೆ ಏನ್ ಖರ್ಚಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ಸಿಬ್ಬಂದಿ ನಿಮಗೆ ಮುಂದೆ ಕೊಡ್ತಾರೆ. ಸೊ ತಾವು ಏನಾದರೂ ಕೊನೆಗೆ ಇಲ್ಲ ಸರ್ ಇಂಥ ಕಾಮಗಾರಿ ಆಗಿಲ್ಲ ಅಥವಾ ಆಗಿದೆ, ನಿಮಗೇನೋ ಗೊತ್ತಿತ್ತು ಅಂತಾರೆ, ಅದನ್ನು ಖಂಡಿತವಾಗಿ ನಮ್ಗೆ ಮಾಹಿತಿ ಕೊಡಿ. ಸೊ ಆಗಿದ್ರೆ ಆಗಿದೆ ಅಂತ ಹೇಳೋಣ. ಸೊ ಇಲ್ಲ ಅಂದ್ರೆ ಮತ್ತೊಮ್ಮೆ ಆ ಏನೋ ಕಾಮಗಾರಿ ಸ್ಥಳ, ಭೌತಿಕ ಸ್ಥಳ ಪರಿಶೀಲನೆ ಮಾಡಿ ಸೊ ವರದಿಯನ್ನ, ಸೊ ನಿಖರವಾಗಿ ವಾಸ್ತವಿಕವಾಗಿರ್ತಕ್ಕಂಥ ವರದಿಯನ್ನ ಸರ್ಕಾರಕ್ಕೆ ಕೊಡುವಂತ ಒಂದು ಕೆಲಸವನ್ನು ಮಾಡೋಣ ಅಂತಕ್ಕಂಥದ್ದು.
ಅಣ್ಣ, ಕಟ್ ಮಾಡಕ್ಕೆ ಬರಲ್ತಾ ಅಷ್ಟೇ.
ಜೊತೆಗೆ ಇನ್ನು ಏನಾದರೂ ಇಲ್ಲ ಸರ್ ಈ ಗ್ರಾಮದ ಅಭಿವೃದ್ಧಿಗಾಗಿ ಸೊ ಈ ಕೆಲಸ ಮಾಡಿದ್ರೆ ಇನ್ನೂ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ ಅಭಿವೃದ್ಧಿ ಆಗುತ್ತೆ, ಸೊ ಸಾರ್ವಜನಿಕರಿಗೆ ಅತ್ಯಂತ ಉಪಯುಕ್ತವಾಗುತ್ತೆ ಅಂತಕ್ಕಂಥ ಮಾಹಿತಿ ಏನಾದ್ರು ಇದ್ರೂ ಸಹಿತ ಸೊ ಖಂಡಿತವಾಗಿ ಸಲಹೆಗಳನ್ನ ಕೊಟ್ಟರೆ ಈ ವರದಿಯಲ್ಲಿ ಅದರ ಏನು ನಡಾವಳಿಯಲ್ಲಿ ದಾಖಲಿಸಿ ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಡುವ ಮೂಲಕ ಒಂದು ವಾಸ್ತವಿಕವಾಗಿರ್ತಕ್ಕಂಥ ಒಂದು ಟ್ರಾನ್ಸ್ಪರೆನ್ಸಿ ಆಗಿರ್ತಕ್ಕಂಥ ವರದಿಯನ್ನ ಸೊ ದಾಖಲಾತಿಗಳನ್ನ ಸರ್ಕಾರಕ್ಕೆ ಸಲ್ಲಿಸುವ ಮೂಲಕ ಮತ್ತಷ್ಟು ಈ ಸರ್ಕಾರದ ಯೋಜನೆಗಳನ್ನ ಬಲಪಡಿಸುವಂತಹ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈಗ ಆ ಕಾಮಗಾರಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ, ಕೇಳ್ಬೇಕು.
ಎಲ್ಲರಿಗೂ ನಮಸ್ಕಾರ. ಏನು 1-4-2023ರಿಂದ 31-3-2024ರವರೆಗೆ ಈ ಒಂದು ಆರ್ಥಿಕ ವರ್ಷದಾಗ ಏನು ನರೇಗಾ ಕಾಮಗಾರಿಗಳು ಏನು ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 270 ಕಾಮಗಾರಿಗಳು ಅನುಷ್ಠಾನಗೊಂಡಿರ್ತವೆ. ಯಾವ್ಯಾವ ಕಾಮಗಾರಿ ಅನುಷ್ಠಾನಗೊಂಡಿವೆ ಎಂಬುದನ್ನ ನಾ ಈ ಒಂದು ಗ್ರಾಮ ಸಭೆಯ ಮುಂದೆ ನಾನು ಮಂಡಿಸಿದ್ದೀನಿ. ಏನಾದರೂ ತಮ್ಗೆ ಅಹವಾಲುಗಳಿದ್ರೆ ಸಭೆ ಅಂದ್ರೆ ಸಭೆಯ ನಂತರ ನೀವು ಅಹವಾಲನ್ನ ಇರ್ಬೋದು.
ಮೊದಲನೇದಾಗಿ ಕಡ್ನಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಅಡುಗೆ ಕೋಣೆ ನಿರ್ಮಾಣ 26,544 ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ತಾರಾಪುರ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ 82,476 ರೂಪಾಯಿ. ಮಡ್ಡಳ್ಳಿ ಗ್ರಾಮ ಸರ್ಕಾರಿ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ 81,844 ರೂಪಾಯಿ. ತಾವರ್ಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಾಂಪೌಂಡ್ ನಿರ್ಮಾಣ ಮತ್ತು ತಂತಿ ಬೇಲಿ 50,244 ರೂಪಾಯಿ. ತಾವರ್ಕೆರೆ ಗ್ರಾಮದ HPS ಶಾಲೆಯಲ್ಲಿ ಆಟೋ ಮೈದಾನದಲ್ಲಿ ವಾಲಿಬಾಲ್ ಗ್ರೌಂಡ್ ನಿರ್ಮಾಣ 1,01,752 ರೂಪಾಯಿ. ತಾವರ್ಕೆರೆ ಗ್ರಾಮದ RC ಕೇಂದ್ರದ ಪ್ರಾಥಮಿಕ ಶಾಲೆ ಅಡುಗೆ ಕೋಣೆ ನಿರ್ಮಾಣ 1,08,192 ರೂಪಾಯಿ. ತಾವರ್ಕೆರೆ ಗ್ರಾಮದ RC ಕೇಂದ್ರದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ 77,736 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಖೋ ಖೋ ಆಟದ ಮೈದಾನ 1,13,760 ರೂಪಾಯಿ. ಇದಕ್ಕೆ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ 1,99,642 ರೂಪಾಯಿ. ತಾವರ್ಕೆರೆ ಗ್ರಾಮದ RC ಕೇಂದ್ರದ ಸರ್ಕಾರಿ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ 81,844 ರೂಪಾಯಿ. ಕಡ್ನಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ 79,632 ರೂಪಾಯಿ. ಸಾಮಗ್ರಿ 3,69,271 ರೂಪಾಯಿ ಮೊತ್ತ ಪಾವತಿಯಾಗಿರುತ್ತದೆ. ಕಡ್ನಿ ಗ್ರಾಮದ ಸರ್ಕಾರಿ ಶಾಲೆ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಕಾಂಪೌಂಡ್ ನಿರ್ಮಾಣ 39,816 ರೂಪಾಯಿ. ಹೊಸ ತಾರಾಪುರ ಗ್ರಾಮದ RC ಕೇಂದ್ರದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ 72,048 ರೂಪಾಯಿ. ತಾರಾಪುರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ 80,894 ರೂಪಾಯಿ. ಕಡ್ನಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ಕಾಂಪೌಂಡ್ ನಿರ್ಮಾಣ 76,472 ರೂಪಾಯಿ. ಕಡ್ನಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ಮುಂದುವರೆದ ಕಾಮಗಾರಿ 34,128 ರೂಪಾಯಿ. ತಾವರ್ಕೆರೆ ಗ್ರಾಮದ ಸರ್ಕಾರಿ ಶಾಲೆ ಕಾಂಪೌಂಡ್ ನಿರ್ಮಾಣ 87,216 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಅಡುಗೆ ಕೋಣೆ ನಿರ್ಮಾಣ 1,12,812 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಉರ್ದು ಶಾಲೆ ಕಾಂಪೌಂಡ್ ನಿರ್ಮಾಣ 79,316 ರೂಪಾಯಿ. ಸಾಮಗ್ರಿ 3,33,369 ರೂಪಾಯಿ. ಕಡ್ನಿ ಗ್ರಾಮದ HP ಶಾಲಾ ಆಟದ ಮೈದಾನದಲ್ಲಿ ವಾಲಿಬಾಲ್ ಗ್ರೌಂಡ್ ನಿರ್ಮಾಣ 1,15,024 ರೂಪಾಯಿ. ಕಡ್ನಿ ಗ್ರಾಮದ HP ಶಾಲಾ ಮೈದಾನದಲ್ಲಿ ಖೋಖೋ ಗ್ರೌಂಡ್ ನಿರ್ಮಾಣ 1,03,332 ರೂಪಾಯಿ. ಹೊಸ ತಾವರ್ಕೆರೆ ಗ್ರಾಮದ HP ಶಾಲಾ ಮೈದಾನದಲ್ಲಿ ಖೋಖೋ ಗ್ರೌಂಡ್ ನಿರ್ಮಾಣ 1,12,812 ರೂಪಾಯಿ. ಕಡ್ನಿ ಗ್ರಾಮದ ಕೋಳೂರವರ ಮನೆಯಿಂದ ಪರಸು ಶಿವಶಾಡಿ ಅವರ ಮನೆಯವರೆಗೆ ಚರಂಡಿ ನಿರ್ಮಾಣ 44,240 ರೂಪಾಯಿ. ಮಂಡಳಿ ಗ್ರಾಮದ ರಾಜಪ್ಪರವರ ಮನೆಯಿಂದ ಕಲ್ಲಪ್ಪನ ಮನೆಯವರೆಗೆ ಚರಂಡಿ ನಿರ್ಮಾಣ 41,080 ರೂಪಾಯಿ. ಮಂಡಳಿ ಗ್ರಾಮದ ಯಲ್ಲಪ್ಪನವರ ಮನೆಯಿಂದ ಮೈಲಪ್ಪ ರವರ ಮನೆಯವರೆಗೆ ಚರಂಡಿ ನಿರ್ಮಾಣ 37,288 ರೂಪಾಯಿ. ಮಂಡಳಿ ಗ್ರಾಮದ ಪರಮಾನಂದ ಗುಡಿಯಿಂದ ಮಲ್ಲು ಗೌರ್ ಅವರ ಮನೆಯವರೆಗೆ ಚರಂಡಿ ನಿರ್ಮಾಣ 34,128 ರೂಪಾಯಿ. ಮಂಡಳಿ ಗ್ರಾಮದ ಮಲ್ಲು ಗೌರ್ ಅವರ ಮನೆಯಿಂದ ಗುಂಡು ಅಫಜಲ್ಪುರ್ ಅವರ ಮನೆಯವರಿಗೆ ಚರಂಡಿ ನಿರ್ಮಾಣ 18,960 ರೂಪಾಯಿ. ಕಡ್ನಿ ಗ್ರಾಮದ ಶಿವನಗೌಡ ಪಾಟೀಲ್ ಅವರ ಮನೆಯಿಂದ ಲಕ್ಷ್ಮೀ ಗುಡಿಯವರೆಗೆ ಚರಂಡಿ ನಿರ್ಮಾಣ 53,028 ರೂಪಾಯಿ ಕೂಲಿ ಮೊತ್ತ, 1,75,788 ರೂಪಾಯಿ ಸಾಮಗ್ರಿ ಮೊತ್ತ. ಹೊಸ ತಾಲೂಕಿನ ಗ್ರಾಮದ ರಾಮಣ್ಣ ವೀರಪ್ಪ ಪೂಜಾರಿ ಅವರ ಮನೆಯಿಂದ ಚಂದ್ರಶಾ ಪೂಜಾರಿ ಅವರ ಮನೆಯವರೆಗೆ ಚರಂಡಿ ನಿರ್ಮಾಣ 24,648 ರೂಪಾಯಿ. ಕಡ್ನಿ ಗ್ರಾಮದ ಕೆಸರಟ್ಟಿಯವರ ಗುಡಿಯಿಂದ ಮಾಂತು ಕತ್ತಿಯವರ ಮನೆಯವರೆಗೆ ಚರಂಡಿ ನಿರ್ಮಾಣ 17,064 ರೂಪಾಯಿ. ಕಡ್ನಿ ಗ್ರಾಮದ ಕೆಸರಟ್ಟಿಯವರ ಮನೆಯಿಂದ ಬಾಗನ ತೆಲಿಯವರ ಮನೆಯವರೆಗೆ ಚರಂಡಿ ನಿರ್ಮಾಣ 28,856 ರೂಪಾಯಿ. ಮದ್ದನೆ ಗ್ರಾಮದ ಶ್ರೀದೇವಿ ಮಾದಾರ್ ಅವರ ಮನೆಯಿಂದ ಸೂರಪ್ಪ ಬಗಲೂರು ಅವರ ಮನೆಯವರೆಗೆ ಚರಂಡಿ ನಿರ್ಮಾಣ 14,220 ರೂಪಾಯಿ. ಕಡ್ನಿ ಗ್ರಾಮದ ಶಿವಾನಂದ ಮ್ಯಾಕೇರಿ ಅವರ ಮನೆಯಿಂದ ಅರ್ಜುನ್ ಮ್ಯಾಕೇರಿ ಅವರ ಮನೆಯವರೆಗೆ ಚರಂಡಿ ನಿರ್ಮಾಣ 25,280 ರೂಪಾಯಿ. ತಾವರ್ಕೆರೆ ಗ್ರಾಮದ ಗುರುಪಾದಪ್ಪ ಅಣ್ಣಪ್ಪ ಬಿರಾದಾರ್ ಅವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 26,544 ರೂಪಾಯಿ. ಕಡ್ನಿ ಗ್ರಾಮದ ಸಂಗಣ್ಣ ತಾವರಗೇರಿಯವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 9,480 ರೂಪಾಯಿ. ಕಡ್ನಿ ಗ್ರಾಮದ ಕಲ್ಲಣ್ಣ ಸಿದ್ದಪ್ಪ ಕಳಸ್ಕೊಂಡವರ ಹೊಲದಲ್ಲಿ ಬದು ನಿರ್ಮಾಣ 9,480 ರೂಪಾಯಿ. ಕಡ್ನಿ ಗ್ರಾಮದ ಶಾಂತಗೌಡ ಪಾಟೀಲ್ ಅವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 26,544 ರೂಪಾಯಿ. ಕಡ್ನಿ ಗ್ರಾಮದ ಮಾಣಿಕ್ ತಳವಾರಿ ಅವರ ಹೊಲದಲ್ಲಿ ಬದು ನಿರ್ಮಾಣ 11,376 ರೂಪಾಯಿ. ಕಡ್ನಿ ಗ್ರಾಮದ ನಿಂಗಣ್ಣ ಜೇರ್ಗಿಯವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 17,064 ರೂಪಾಯಿ. ಕಡ್ನಿ ಗ್ರಾಮದ ದುಂಡಪ್ಪ ವಡಗೇರಿಯವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 28,440 ರೂಪಾಯಿ. ಕಡ್ನಿ ಗ್ರಾಮದ ಬಸವರಾಜ್ ಬಸಗೊಂಡ ಅವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 44,872 ರೂಪಾಯಿ. ಕಡ್ನಿ ಗ್ರಾಮದ ನಾಗರಾಜ್ ಬಸಗೊಂಡ ಅವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 26,544 ರೂಪಾಯಿ. ಕಡ್ನಿ ಗ್ರಾಮದ ಸಿದ್ದರಾಮ ಹತ್ತಿಯವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 11,376 ರೂಪಾಯಿ. ಕಡ್ನಿ ಗ್ರಾಮದ ಬಸಣ್ಣ ತೆಲ್ಲೂರವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 18,960 ರೂಪಾಯಿ. ಕಡ್ನಿ ಗ್ರಾಮದ ಮಹಾದೇವಪ್ಪ ಕ್ಷೇತ್ರಿಯವರ ಹೊಲದಲ್ಲಿ ಕೃಷಿ ಹೊಂಡ 13,272 ರೂಪಾಯಿ. ಕಡ್ನಿ ಗ್ರಾಮದ ಭೀಮವ್ವ ವಾಲಿಕಾರ ಹೊಲದಲ್ಲಿ ಕೃಷಿ ಹೊಂಡ 46,712 ರೂಪಾಯಿ. ಕಡ್ನಿ ಗ್ರಾಮದ ಭೋಗಪ್ಪ ಕಂಬಾರವರ ಹೊಲದಲ್ಲಿ ಕೃಷಿ ಹೊಂಡ 43,608 ರೂಪಾಯಿ. ಕಡ್ನಿ ಗ್ರಾಮದ ಮುಕ್ತಾಬಾಯಿ ಪರಿಚಯವರ ಹೊಲದಲ್ಲಿ ಕೃಷಿ ಹೊಂಡ 41,712 ರೂಪಾಯಿ. ಕಡ್ನಿ ಗ್ರಾಮದ ಜಲಾಯನ್ ವಾಡದಿಯವರ ಹೊಲದಲ್ಲಿ ಕೃಷಿ ಹೊಂಡ 43,608 ರೂಪಾಯಿ. ಕಡ್ನಿ ಗ್ರಾಮದ ಸಿದ್ದಣ್ಣ ಬಿರಾದಾರ್ ಅವರ ಹೊಲದಲ್ಲಿ ಕೃಷಿ ಹೊಂಡ 11,376 ರೂಪಾಯಿ. ಕಡ್ನಿ ಗ್ರಾಮದ ಹನುಮಂತರಾಯ ಬಿರಾದಾರ್ ಹೊಲದಲ್ಲಿ ಕೃಷಿ ಹೊಂಡ 18,960 ರೂಪಾಯಿ. ಕಡ್ನಿ ಗ್ರಾಮದ ಭೋಗಣ್ಣ ಕತ್ತಿಯವರ ಹೊಲದಲ್ಲಿ ಕೃಷಿ ಹೊಂಡ 20,856 ರೂಪಾಯಿ. ಕಡ್ನಿ ಗ್ರಾಮದ ನೀಲಕಂಠ ಕತ್ತಿಯವರ ಹೊಲದಲ್ಲಿ ಕೃಷಿ ಹೊಂಡ 37,920 ರೂಪಾಯಿ. ಕಡ್ನಿ ಗ್ರಾಮದ ಭೋಗಣ್ಣ ಕತ್ತಿಯವರ ಹೊಲದಲ್ಲಿ ಕೃಷಿ ಹೊಂಡ 9,480 ರೂಪಾಯಿ. ಕಡ್ನಿ ಗ್ರಾಮದ ಗಂಗಾಧರ್ ಶ್ರೀಗಿರಿಯವರ ಹೊಲದಲ್ಲಿ ಕೃಷಿ ಹೊಂಡ 22,752 ರೂಪಾಯಿ. ಕಡ್ನಿ ಗ್ರಾಮದ ಅಮೀನ್ ಪಟೇಲ್ ಹಿತ್ತಾಳೆಯವರ ಹೊಲದಲ್ಲಿ ಕೃಷಿ ಹೊಂಡ 24,648 ರೂಪಾಯಿ. ಮಡ್ಡಾಳಿ ಗ್ರಾಮದ ಮನೋಹರ್ ಕರಿಮನಿಯವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಕಡ್ನಿ ಗ್ರಾಮದ ಲಕ್ಷ್ಮಣ್ ನಾವಿಯವರ ಹೊಲದ ಬಸಿಗಾಲುವೆ 39,816 ರೂಪಾಯಿ. ಕಡ್ನಿ ಗ್ರಾಮದ ರಾಮಣ್ಣ ನಾವಿಯವರ ಹೊಲದಲ್ಲಿ ಬಸಿಗಾಲುವೆ 17,064 ರೂಪಾಯಿ. ಕಡ್ನಿ ಗ್ರಾಮದ ಶಶಿಕಲಾ ಕತ್ತಿಯವರ ಹೊಲದಲ್ಲಿ ಕೃಷಿ ಹೊಂಡ 18,960 ರೂಪಾಯಿ. ತಾವರ್ಕೇಡ್ ಗ್ರಾಮದ ಗುರುಪಾದಪ್ಪ ಬಿರಾದಾರ ಹೊಲದಲ್ಲಿ ಕೃಷಿ ಹೊಂಡ 22,752 ರೂಪಾಯಿ. ಮಡ್ಡಾಳಿ ಗ್ರಾಮದ ಅಶೋಕ್ ಹಾರ್ಕಿಯವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಕಡ್ನಿ ಗ್ರಾಮದ ಗಜಾನನ್ ಕತ್ತಿಯವರ ಹೊಲದಲ್ಲಿ ಇದು ಕೃಷಿ ಹೊಂಡ 17,064 ರೂಪಾಯಿ. ಕಡ್ನಿ ಗ್ರಾಮದ ರಮೇಶ್ ಶಂಕರಪ್ಪ ಬಾಸಿಯವರ ಹೊಲದಲ್ಲಿ ಕೃಷಿ ಹೊಂಡ 11,376 ರೂಪಾಯಿ. ಕಡ್ನಿ ಗ್ರಾಮದ ರಾಜಶ್ರೀ ಶ್ರೀಶೈಲ್ ನಂದಿಕೋಲ ಅವರ ಹೊಲದಲ್ಲಿ ಕೃಷಿ ಹೊಂಡ 37,920 ರೂಪಾಯಿ. ಕಡ್ನಿ ಗ್ರಾಮದ ಕಾಂತಪ್ಪ ಬಾಸಿಗೆಯವರ ಹೊಲದಲ್ಲಿ ಕೃಷಿ ಹೊಂಡ 15,168 ರೂಪಾಯಿ. ಮಡ್ಡಾಳಿ ಗ್ರಾಮದ ಶರಣಪ್ಪ ಬಾಗಪ್ಪ ಕುರಿಮನಿಯವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಮಡ್ಡಾಳಿ ಗ್ರಾಮದ ಕಾಂತಪ್ಪ ಹನುಮಂತ ಬಿರಾದಾರ್ ಅವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಮಡ್ಡಾಳಿ ಗ್ರಾಮದ ದಯಾನಂದ ಮಾದಾರ್ ಅವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ತಾವರ್ಕೆರೆ ಗ್ರಾಮ ಹೊಸ ತಾವರ್ಕೆರೆ ಗ್ರಾಮದ ವೀರಪ್ಪ ರಾ ಪೂಜಾರಿ ಅವರ ಹೊಲದಲ್ಲಿ ಕೃಷಿ ಹೊಂಡ 36,024 ರೂಪಾಯಿ. ಕಡ್ನಿ ಗ್ರಾಮ ಗುರುಲಿಂಗಪ್ಪ ತೇಲಿಯವರ ಹೊಲದಲ್ಲಿ ಕೃಷಿ ಹೊಂಡ 49,296 ರೂಪಾಯಿ. ಮಡ್ಡಾಳಿ ಗ್ರಾಮದ ದೇವೇಂದ್ರ ಜಮಾದಾರ್ ಹೊಲದಲ್ಲಿ ಕೃಷಿ ಹೊಂಡ 47,400 ರೂಪಾಯಿ. ಮಡ್ಡಾಳಿ ಗ್ರಾಮದ ಮಹಾದೇವ್ ಭೀಮಶಾ ಸೀತಿಮನಿಯವರ ಹೊಲದಲ್ಲಿ ಕೃಷಿ ಹೊಂಡ 45,504 ರೂಪಾಯಿ. ಮಡ್ಡಾಳಿ ಗ್ರಾಮದ ಸಿದ್ದಾರಾಮ್ರವರ ಹೊಲದಲ್ಲಿ ಕೃಷಿ ಹೊಂಡ 45,504 ರೂಪಾಯಿ. ಮಡ್ಡಾಳಿ ಗ್ರಾಮ ಭೀಮಶಾ ಸೀತಿಮನಿಯವರ ಹೊಲದಲ್ಲಿ ಕಂದಕ ಬದು ನಿರ್ಮಾಣ 32,232 ರೂಪಾಯಿ. ಮಡ್ಡಾಳಿ ಗ್ರಾಮದ ಶಾಂತಾಬಾಯಿ ನಾಗಪ್ಪ ವಡ್ಡಾರ್ ಅವರ ಹೊಲದಲ್ಲಿ ಬದು ನಿರ್ಮಾಣ 32,230 ರೂಪಾಯಿ. ಹೊಸ ತಾವರ್ಕೆರೆ ಗ್ರಾಮದ ರಾಜು ರಾಮಣ್ಣ ಸಿಂಗಿಯವರ ಹೊಲದಲ್ಲಿ ಬದು ನಿರ್ಮಾಣ 32,232 ರೂಪಾಯಿ. ಹೊಸ ತಾವರ್ಕೆರೆ ಗ್ರಾಮದ ಸಿದ್ದಮ್ಮ ಪ್ರಕಾಶ್ ಪೂಜಾರಿ ಅವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಮಡ್ಡಾಳಿ ಗ್ರಾಮದ ಸಾವಿತ್ರಿ ಬಿರಾದಾರ್ ಅವರ ಹೊಲದಲ್ಲಿ ಕುರಿ ಶೆಡ್ಡ 1,896 ರೂಪಾಯಿ. ಮಡ್ಡಾಳಿ ಗ್ರಾಮ ಪ್ರಕಾಶ್ ದೊಡ್ಡಮನಿಯವರ ಹೊಲದಲ್ಲಿ ಬದು ನಿರ್ಮಾಣ 29,072 ರೂಪಾಯಿ. ಮಡ್ಡಾಳಿ ಗ್ರಾಮದ ನೀಲಪ್ಪ ಕುರಿಮನಿಯವರ ಹೊಲದಲ್ಲಿ ಬದು 32,232 ರೂಪಾಯಿ. ಕಡ್ನಿ ಗ್ರಾಮದ ಸಿದ್ದರಾಮ್ ತಳವಾರಿಯವರ ಹೊಲದಲ್ಲಿ ಕೃಷಿ ಹೊಂಡ 43,608 ರೂಪಾಯಿ. ಕಡ್ನಿ ಗ್ರಾಮದ ಮಾಂತೇಶ್ ಕತ್ತಿಯವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಕಡ್ನಿ ಗ್ರಾಮದ ಕಸ್ತೂರಿ ಕತ್ತಿಯವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಕಡ್ನಿ ಗ್ರಾಮದ ಬೋಗು ಬಿರಾದಾರ್ ಅವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ.
ಕಡ್ನಿ ಗ್ರಾಮದ ಪಪ್ಪು ಬಂದ್ರಾಡವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 45,504 ರೂಪಾಯಿ. ಖಾನಾಪುರ ಗ್ರಾಮದ ಶರಣಪ್ಪ ಕ್ಷೇತ್ರಿಯವರ ಹೊಲದಲ್ಲಿ ಕುರಿ ಶೆಡ್ 3,160 ರೂಪಾಯಿ. ಶರಣಪ್ಪ ಕಿಂಗಿಯವರ ಹೊಲದಲ್ಲಿ ಕುರಿ ಶೆಡ್ಡ 3,160 ರೂಪಾಯಿ. ಕಡ್ನಿ ಗ್ರಾಮದ ಸುಗಲಾಬಾಯಿ ಬಿರಾದಾರ್ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ 37,917 ರೂಪಾಯಿ. ಸಾವರ್ಕರ್ ಗ್ರಾಮದ ಅನಿಲ್ ಬಿರಾದಾರ್ ಹೊಲದಲ್ಲಿ ಕುರಿ ಶೆಡ್ 632 ರೂಪಾಯಿ. ಸಾವರ್ಕರ್ ಗ್ರಾಮದ ಜಗು ಹಾಕಟ್ಟಿಯವರ ಹೊಲದಲ್ಲಿ ಕುರಿ ಶೆಡ್ ಇದು 948 ರೂಪಾಯಿ. ಕಡ್ನಿ ಗ್ರಾಮ ಸುರೇಶ್ ಗುಂಡಾನವರ ಹೊಲದಲ್ಲಿ ಕುರಿ ಶೆಡ್ 3,160 ರೂಪಾಯಿ. ಕಡ್ನಿ ಗ್ರಾಮದ ಸುರೇಶ್ ಹರಿಜನ್ ಹೊಲದಲ್ಲಿ ಕುರಿ ಶೆಡ್ 3,160 ರೂಪಾಯಿ. ಹೊಸ ತಾವರ್ಕೆ ಗ್ರಾಮದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ಗೋಡೆ ನಿರ್ಮಾಣ 66,360 ರೂಪಾಯಿ. ಮಡ್ಡಳ್ಳಿ ಗ್ರಾಮ ಶಾಲಾ ಕಾಂಪೌಂಡ್ ಗೋಡೆ ನಿರ್ಮಾಣ ಮತ್ತು ಮೈದಾನ ಸುಧಾರಣೆ ಮಾಡುವುದು 2,02,240 ರೂಪಾಯಿ. ಹಳೆ ಕಡ್ನಿ ಗ್ರಾಮದ ಸ್ಮಶಾನ ಸುಧಾರಣೆ ಮತ್ತು ತಂತಿ ಬೇಲಿ ಅಳವಡಿಸುವುದು 1,12,812 ರೂಪಾಯಿ. ಹೊಸ ತಾವರ್ಕೆ ಗ್ರಾಮ ಸರ್ಕಾರಿ ಶಾಲೆ ಕಾಂಪೌಂಡ್ ಗೋಡೆ ನಿರ್ಮಾಣ 75,524 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಉರ್ದು ಶಾಲೆ ಕಾಂಪೌಂಡ್ ಗೋಡೆ ನಿರ್ಮಾಣ 46,768 ರೂಪಾಯಿ. ತಾವರ್ಕೆರೆ ಗ್ರಾಮದ ಸ್ಮಶಾನ ಸುಧಾರಣೆ ಮಾಡುವುದು 47,084 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಹಿಂದೂ ಸ್ಮಶಾನದಲ್ಲಿ ಚಿತಾಗಾರ 35,392 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಸ್ಮಶಾನ ಅಭಿವೃದ್ಧಿಪಡಿಸುವುದು 39,816 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಗೌಡ್ರ ಹೊಲದಿಂದ ಶಿವಪ್ಪ ಯಜಮಾನ್ ಹೊಲದವರಿಗೆ ರಸ್ತೆ ಸುಧಾರಣೆ 31,284 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಶ್ರೀಮಂತ್ ಮಾದಾರ್ ಅವರ ಹೊಲದಿಂದ ಸಿದ್ದಪ್ಪ ಮಾದಾರ್ ಹೊಲದವರಿಗೆ ರಸ್ತೆ ಸುಧಾರಣೆ 35,076 ರೂಪಾಯಿ. CC work Pandit Biradar ಮನೆಯಿಂದ ಶಿರ್ಷಾಣ್ ಮನೆಯವರೆಗೆ ಕಡ್ನಿ ವಿಲೇಜ್ ದಲ್ಲಿ CC work, CC road 21,700 ರೂಪಾಯಿ. Construction of CC road from Lakshmiputra Katti ಅವರ ಮನೆಯಿಂದ ಕೆಸರಟ್ಟಿ ಮನೆಯವರೆಗೆ CC work 18,960 ರೂಪಾಯಿ. ಮಟೀರಿಯಲ್ 72,165 ರೂಪಾಯಿ. ಶ್ರೀಮಂತ್ ಹೇರ್ಕಿಯವರ ಮನೆಯಿಂದ ಜಗಪ್ಪ ಬಾಸ್ಗಿಯವರ ಮನೆಯವರೆಗೆ CC work 21,840 ರೂಪಾಯಿ. ಮಟೀರಿಯಲ್ 71,307 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಅಂಗನವಾಡಿ ಸಿದ್ದರಾಮ್ಜಿ ಮಾದಾರ್ ಅವರ ಮನೆಯವರೆಗೆ CC road 21,700 ರೂಪಾಯಿ. ಕಡ್ನಿ ಗ್ರಾಮದ ಸ್ಮಶಾನ ರಸ್ತೆ ಸುಧಾರಣೆ 24,016 ರೂಪಾಯಿ. ಮಟೀರಿಯಲ್ ಸಾಮಗ್ರಿ ಮೊತ್ತ 74,469 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಮುರಲಿಂಗಪ್ಪ ಶಿರ್ಷಾಳ್ ಅವರ ಹೊಲದಿಂದ ಲಕ್ಷ್ಮೀಕಾಂತ್ ನಂದೂರ್ ಅವರ ಹೊಲದವರೆಗೆ ರಸ್ತೆ ಸುಧಾರಣೆ 22,120 ರೂಪಾಯಿ. ಕಡ್ನಿ ಗ್ರಾಮದ ಅಂಗನವಾಡಿಯಿಂದ ಕನ್ನಡ ಶಾಲೆ CC ರಸ್ತೆ ನಿರ್ಮಾಣ 22,120 ರೂಪಾಯಿ.
ಕಡ್ಡಿ ಗ್ರಾಮದ ಬಸವರಾಜ ಕೆಸರ್ತಿ ಅವರ ಮನೆಯಿಂದ ಭೋಗನಾಂಕಲ್ಗೆ ಅವರ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ 19,908 ರೂಪಾಯಿ, 72,083 ರೂಪಾಯಿ ಸಾಮಗ್ರಿ ಮೊತ್ತ. ಕಡ್ಡಿ ಗ್ರಾಮದ ಬಸವಣ್ಣನ ಗುಡಿ ಪಾದಗಟ್ಟಿಯಿಂದ SWM ಘಟಕಕ್ಕೆ ಹೋಗುವ ರಸ್ತೆ ಸುಧಾರಣೆ 45,820 ರೂಪಾಯಿ, ಸಾಮಗ್ರಿ 51,929 ರೂಪಾಯಿ. ತಾರಾಪುರ ಗ್ರಾಮದ ಹನುಮಂತ ದೇವರಗುಡಿಯಿಂದ ಭೀಮ್ಶಾ ವಡ್ಡರವರ ಮನೆಯವರೆಗೆ ರಸ್ತೆ ಸುಧಾರಣೆ 55,152 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಸಣ್ಣಕೆರೆ ಹೂಳು ತೆಗೆಯುವುದು 42,028 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಮನೋಹರ್ ಕರಿಮನೆಯವರ ಹೊಲದಲ್ಲಿ ಸರ್ಕಾರಿ ಹಳ್ಳಕ್ಕೆ ಹೂಳು ತೆಗೆಯುವುದು 31,600 ರೂಪಾಯಿ. ಕಡ್ನಿ ಗ್ರಾಮದ ಲಂಕೇನ್ ಹಳ್ಳದ ಹೂಳು ತೆಗೆಯುವುದು 77,340 ರೂಪಾಯಿ. ತಾವರ್ಕೆರೆ ಗ್ರಾಮದ ಎಣ್ಣಿಮಾಳಿಯವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳದ ಹೂಳು ತೆಗೆಯುವುದು 1,41,568 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಕರಿಯಪ್ಪ ಪೂಜಾರಿ ಅವರ ಹೊಲದಿಂದ ಬಸುಗೌಡ ಶಿರ್ಷಾಳ್ ಅವರ ಹೊಲದವರಿಗೆ ಹಳ್ಳದ ಹೂಳು ತೆಗೆಯುವುದು 54,352 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ರಾಮಣ್ಣ ಕ್ಷೇತ್ರಿಯವರ ಹೊಲದಿಂದ ಬಿರಾದಾರ್ ಹೊಲದವರಿಗೆ ಹಳ್ಳದ ಹೂಳು ತೆಗೆಯುವುದು 61,252 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಬಾಷಾ ಸಾಬರ್ ಅವರ ಹೊಲದಿಂದ ಮಲ್ಕು ಕೆಲ್ಲೂರವರ ಹೊಲದವರಿಗೆ ಹೂಳು ತೆಗೆಯುವುದು 71,416 ರೂಪಾಯಿ. ಕಡ್ನಿ ಗ್ರಾಮದ ಈರಯ್ಯ ಗುಂಡಯ್ಯ ಗಂಗನಾಳಿಯವರ ಹೊಲದಿಂದ ಹೊಲದ ಹತ್ತಿರ ಹೂಳು ತೆಗೆಯುವುದು 66,360 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಬಾಬುಗೌಡ ಪಾಟೀಲ್ ಅವರ ಹೊಲದಿಂದ ಈರಣ್ಣ ಬಿರಾದಾರ್ ಹೊಲದವರಿಗೆ ಹಳ್ಳದ ಹೂಳು ತೆಗೆಯುವುದು 72,680 ರೂಪಾಯಿ. ಕಡ್ಡಿ ಗ್ರಾಮದ ಸಿದ್ದಪ್ಪ ಕಟ್ಟಿಯವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳದ ಹೂಳು ತೆಗೆಯುವುದು 76,472 ರೂಪಾಯಿ. ಕಡ್ನಿ ಗ್ರಾಮದ ಮುರಳೀಧರ್ ಖೇಡ್ಕರ್ ಅವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳಕ್ಕೆ ಹೂಳು ತೆಗೆಯುವುದು 66,360 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ವಿಜಯಕುಮಾರ್ ಪಾಟೀಲ್ ಅವರ ಹೊಲದಿಂದ ಚಂದ್ರಕಾಂತ್ ರವರ ಹೊಲದವರಿಗೆ ಸರ್ಕಾರಿ ಹಳ್ಳದ ಹೂಳು ತೆಗೆಯುವುದು 76,726 ರೂಪಾಯಿ. ಕಡ್ನಿ ಗ್ರಾಮದ ಹುಚ್ಚಪ್ಪ ತಳಕೇರಿ ಅವರ ಹೊಲದ ಹತ್ತಿರ ಹೂಳು ತೆಗೆಯುವುದು 68,782 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ದಸ್ತಗೀರ್ ಕಲ್ಲೂರವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳಕ್ಕೆ ಹೂಳು ತೆಗೆಯುವುದು 85,320 ರೂಪಾಯಿ. ಕಡ್ನಿ ಗ್ರಾಮದ ಲಕ್ಷ್ಮೀಪುರದ ಲಾಸಂಗಿ ಅವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳಕ್ಕೆ ಹೂಳು ತೆಗೆಯುವುದು 57,512 ರೂಪಾಯಿ. ಮಡ್ಡಳ್ಳಿ ಗ್ರಾಮದ ಮಲ್ಲಪ್ಪ ಪೂಜಾರಿ ಅವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳಕ್ಕೆ ಹೂಳು ತೆಗೆಯುವುದು 46,452 ರೂಪಾಯಿ. ಒಟ್ಟು 270 ಕಾಮಗಾರಿಗಳಿಗೆ 92,45,104 ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನಿತರ ಇಲಾಖೆಯಿಂದ ಒಟ್ಟು ಇನ್ನಿತರ ಇಲಾಖೆಗ ಒಟ್ಟು 11 ಕಾಮಗಾರಿಗಳು ಅನುಷ್ಠಾನಗೊಂಡಿರ್ತವೆ. ಒಂದನೇದಾಗಿ, maintenance of second year woodwork plantation KPR surrounding area during 2023-24, 10,744 ರೂಪಾಯಿ ಕೂಲಿ ಮೊತ್ತ, ಸಾಮಗ್ರಿ 1,10,680 ರೂಪಾಯಿ. Maintenance of first year block plantation during 2023-24, 91,640 ರೂಪಾಯಿ ಕೂಲಿ ಮೊತ್ತ. Raising of monsoon plantation Tarapur RC centre graveyard school road side 2023-24 at Kadni, 7,12,896 ರೂಪಾಯಿ ಕೂಲಿ, ಸಾಮಗ್ರಿ 3,69,077 ರೂಪಾಯಿ. Raising of monsoon plantation during 2023-24 Bhogalingeshwara temple to Kadni, 3,66,244 ರೂಪಾಯಿ, ಸಾಮಗ್ರಿ 3,62,400 ರೂಪಾಯಿ. Raising of monsoon plantation at Kadni to Alamel, 3,85,204 ರೂಪಾಯಿ, ಸಾಮಗ್ರಿ 3,62,400 ರೂಪಾಯಿ. Raising of monsoon plantation Tarapur RC centre school and Tarapur RC part 2 at Kadni, 2,69,864 ರೂಪಾಯಿ, ಸಾಮಗ್ರಿ 1,47,630 ರೂಪಾಯಿ. Raising of monsoon plantation farm forestry plantation 2023-24 at Kadni, 48,348 ರೂಪಾಯಿ. ಸರ್ವೆ ನಂಬರ್ 85/1 ಗುರುಲಿಂಗಪ್ಪ ಭಗವಂತರಾಯ್ ಬಿರಾದಾರ್ ಅವರ ತೋಟದಲ್ಲಿ ಲಿಂಬೆ ಸಸಿ ನಾಟಿ ಮಾಡುವುದು ತೋಟಗಾರಿಕೆ ಇಲಾಖೆದ್ದು 49,779 ರೂಪಾಯಿ. ಸರ್ವೆ ನಂಬರ್ 150/1 ಮಹದೇವಪ್ಪ ಕ್ಷೇತ್ರಿಯವರ ತೋಟದಲ್ಲಿ ಲಿಂಬೆ ಸಸಿ ನಾಟಿ ಮಾಡುವುದು 12,649 ರೂಪಾಯಿ. ಒಟ್ಟು ಇತರೆ ಇಲಾಖೆಗಳಿಗೆ 19,47,364 ರೂಪಾಯಿ ಇತರೆ ಇಲಾಖೆಗೆ ಖರ್ಚಾದಂತ ಮೊತ್ತವಾಗಿರುತ್ತದೆ. ಒಟ್ಟು 270 ಕಾಮಗಾರಿಗಳ ಪೈಕಿ, ಕಡತಗಳ ಪೈಕಿ ಹಾಜರುಪಡಿಸಿದ ಫೈಲ್ಗಳು 103 ಫೈಲ್ಗಳನ್ನ ನಮ್ಮ ಒಂದು ಸಾಮಾಜಿಕ ಪರಿಶೋಧನೆಗೆ ಹಾಜರುಪಡಿಸಿರುತ್ತಾರೆ. ಹಾಜರುಪಡಿಸಬೇಕಾದ ಇನ್ನೂ ಉಳಿದಂತ 167 ಕಾಮಗಾರಿಗಳ ಕಡತಗಳನ್ನ ಸಾಮಾಜಿಕ ಪರಿಶೋಧನೆಗೆ ಹಾಜರುಪಡಿಸುವುದಿಲ್ಲ. ಆದ ಕಾರಣ ಸದರಿ 167 ಕಾಮಗಾರಿಗಳನ್ನ ಆಕ್ಷೇಪಣೆಯಲ್ಲಿಡಲು ಸಭೆಯು ಸೂಚಿಸಿರುತ್ತದೆ. ಮತ್ತು 15ನೇ ಹಣಕಾಸು ಯೋಜನೆಗೆ ಸಂಬಂಧಿಸಿದಂತೆ 50 ವೋಚರ್ಸ್ಗಳ ಪೈಕಿ 33,78,582 ರೂಗಳ ಮೊತ್ತದ ಪೈಕಿ ಯಾವುದೇ ದಾಖಲಾತಿಗಳನ್ನ ಸಾಮಾಜಿಕ ಪರಿಶೋಧನೆಗೆ ಹಾಜರುಪಡಿಸುವುದಿಲ್ಲ. ಸದರಿ ಮೊತ್ತವನ್ನ ಆಕ್ಷೇಪಣೆಯಲ್ಲಿಡಲು ಸಭೆಯು ಸೂಚಿಸಿರುತ್ತದೆ. ಏನಾದರೂ ತಮ್ಮ ಇದು ಇದ್ರೆ ಕೇಳ್ಬೋದು.
ಸೊ ಇಲ್ಲಿಯವರೆಗೆ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿ ಮತ್ತು ಅದಕ್ಕೆ ಏನು ಖರ್ಚಾಗಿದೆ ಅಂತಕ್ಕಂಥದ್ದು, ಜೊತೆಗೆ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅರಣ್ಯ ಇಲಾಖೆಯಿಂದ ಏನು ಕಾಮಗಾರಿ ಆಗಿದೆ, ಅದಕ್ಕೆ ಏನು ಖರ್ಚಾಗಿದೆ ಅಂತಕ್ಕಂಥದ್ದು, ಮತ್ತು ತೋಟಗಾರಿಕೆ ಇಲಾಖೆಯಿಂದ ಯಾವೆಲ್ಲ ಕಾಮಗಾರಿ ಅನುಷ್ಠಾನಗೊಂಡಿವೆ ಅದರ ಮಾಹಿತಿಯನ್ನು ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತ್. ಸೊ ಇನ್ನೂ ಏನಾದ್ರು ಹೇಳ್ಬೋದು ಅಂತಕ್ಕಂಥದ್ದು, ಅಥವಾ ಇಷ್ಟೆಲ್ಲ ಕಾಮಗಾರಿ ಬಗ್ಗೆ ಓದಿದ್ದಾರೆ, ಸೊ ಎಲ್ಲವೂ ಕಾಮಗಾರಿ ಆಗಿದಾವ ಅಥವಾ ಆಗದೇ ಇರತಕ್ಕ ಏನಾದ್ರು ಮಾಹಿತಿಗಳು ಹೇಳ್ಬೋದು ಅಂತಕ್ಕಂಥದ್ದು. ಸೊ ಈ ಸದರಿ ಗ್ರಾಮ ಸಭೆ ಓದ್ತಿ ಅಂದ್ರೆ ಕೆಲವೊಂದಷ್ಟು ಅನುಷ್ಠಾನ ಆಗದೇ ಇರತಕ್ಕಂಥ ಕಾಮಗಾರಿಗಳಿವೆ, ಆ ಖಂಡಿಕೆಗಳನ್ನ, ಕೂಲಿ ಕೆಲಸಕ್ಕೆ ಬಾರದೇ ಇದ್ರೂ ಹಣ ಪಾವತಿ ಮಾಡ್ತಕ್ಕಂಥ ಖಂಡಿಕೆಗಳನ್ನ, ಆಮೇಲೆ ಕೆಲವೊಂದಿಷ್ಟು ಕಡತಗಳಲ್ಲಿ ಚೆಕ್ ಲಿಸ್ಟ್ ಪ್ರಕಾರ ದಾಖಲಾತಿಗಳನ್ನು ನಿರ್ವಹಣೆ ಮಾಡದೇ ಇರತಕ್ಕಂಥ ಪ್ರಕರಣಗಳಿವೆ. ಅದು ಗ್ರಾಮ ಪಂಚಾಯತಿ ಆಗಿರ್ಬೋದು ಮತ್ತು ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಹಾಗೆ ಅರಣ್ಯ ಇಲಾಖೆ ಆಗಿರ್ಬೋದು. ಅಂದ್ರೆ ಆ ಪ್ರತಿಯೊಂದು ಕಡತಗಳು ಏನು ನಮಗೆ 22 ಅಂಶಗಳ ಪ್ರಕಾರ ದಾಖಲಾತಿ ನಿರ್ವಹಣೆ ಮಾಡಬೇಕಾಗಿತ್ತು. ಅದು ನಿರ್ವಹಣೆ ಮಾಡದೇ ಇರತಕ್ಕಂಥ ಪ್ರಕರಣಗಳು ದಾಖಲಾತಿ ಉಳ್ಕೊಂಡಿದೆ. ಅದನ್ನೇ ನಿಮ್ಮ ಗ್ರಾಮ ಮೂಲಕ ಅಥವಾ ಆಕ್ಷೇಪಣೆ ಅಂತಕ್ಕಂಥ ಗ್ರಾಮಗಳಿವೆ. ಸೊ ಕಾಮಗಾರಿ ಅನುಷ್ಠಾನ ಆಗದೆ ಹಣ ಪಾವತಿ ಆಗ್ತಕ್ಕಂಥ ಪ್ರಕರಣಗಳ ವಸೂಲಾತಿ
ಎಲ್ಲ ಮುಗಿದವ.
ಮತ್ತೆ
ಮಾಡ್ತಾ ಇದ್ದೀವಿ. ಸೊ ಕೂಲಿ ಕೆಲಸ ಬರದಿದ್ರೆ ಹಣ ಪಾವತಿ ಮಾಡ್ತಕ್ಕಂಥ ಪ್ರಕರಣಗಳಿರ್ತವೆ, ಅವರು ಕೂಡ ವಸೂಲಾತಿ ಇರ್ತಕ್ಕಂಥ ಪ್ರಕರಣಗಳಿವೆ.
ಇದನ್ನೊಂದು ಓದ್ಕೊಂಡದ ಕಟ್ಟಲು ಅಂದ್ರೆ ಕಟ್ಟಲ್ಲ ಇದು.
ಸೊ ಮರಣ ಹೊಂದಿರತಕ್ಕಂಥ ಸತ್ತು ಕೂಡ ಅವರು ಹಣ ಪಾವತಿ ಮಾಡಿರ್ತಾರೆ, ಅಂತ ಪ್ರಕರಣ ಕೂಡ ವಸೂಲಾತಿ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ.
ಇಟ್ಟರೆ ಬರ್ಬೇಕು. ಈಗ ಇಟ್ಟಾರ ಬರ್ತಾವ. ನೆಟ್ವರ್ಕ್ ಚಾಲು ಮಾಡಕ್ ಮಾಡ್ತೀವಿ ಮಲಪ್ಪ.
ಹೊಸೂರ.
ಇನ್ನೇನಾದ್ರೂ ಇದ್ರೆ ಹೇಳ್ಬೋದು ಅಂತಕ್ಕಂಥದ್ದು, ಇಲ್ಲಾಂದ್ರೆ ಅಧ್ಯಕ್ಷ
ಈಗ ಎಲ್ಲಿ ಗಟ್ಟಲ್ಲ ಅದು.
ನೀವೇನು ಹೇಳ್ರಿ,
ಮಾತಾಡ್ತಾರೆ,
ನಿಮ್ದು ಹೇಳಬರ್ತೇ ನೀನೇ
ನೀವೇ
ಅಧ್ಯಕ್ಷ ಮಾತಾಡ್ತಾರೆ.
ಹೇಳು.
ನೀವೇ ನೀವೇನು ಹೇಳಿ ಹೇಳ್ರಿ.
ಆಗಲಿ ಅಲ್ಲಿ ಮಾಡ್ಬೇಕಲ್ಲ.
ಹಾಗೆ ಹಾಗೆ ಅಷ್ಟು ಹಾಗೆ.
ಆಯ್ತು ಆಯ್ತು.
ಹಾಗೆ ಎಸ್.
ಹಲೋ, ಚಾ ನೀರು ನೀರು ಇನ್ನೂ ನಾಲ್ಕು ಬಾಟ್ಲಿ ತಂದು.
ಇಲ್ಲ, ಆಚೆ ಕಡೆ ಹೊಸೂರಾಗ ಲೈಟ ಕಂಬ ಇದು ಮಾಡ್ಬೇಕೇನು?
ಈಗ ಮತ್ತೆ ಹೊಸ ನಿರ್ಮಾಣ ನಿರ್ಮಾಣ.
ಲೈಟ್ ಯಾಕೆ ಬಂದು ಇನ್ನ ಆದ ಮೊನ್ನೆ.
ಈ ಮತ್ತೆ 25 ರೂಪಾಯಿ ಮಾಡತ್ತಾರಲ್ರಿ.
ಅದು.